AuthenticNews19 में आपका स्वागत है। आइए देखते हैं आज की news.
District and session court ಏನಿದೆ, ಇಲ್ಲಿಗೆ ಒಂದು ಬಾಂಬ್ ಬೆದರಿಕೆ ಮೇಲ್ ಬಂದಿತ್ತು. ಆ ಮೇಲ್ ಬಂದದ್ರ ಹಿನ್ನೆಲೆಯಲ್ಲಿ ನ್ಯಾಯಾಧೀಶರುಗಳು ಮತ್ತು ವಕೀಲರ ಗಮನಕ್ಕೆ ತಂದ ತಕ್ಷಣ ಅದನ್ನ ಎಲ್ಲ ಸ್ಯಾನಿಟೈಸ್ ಮಾಡಿಕೊಟ್ರು. ಆಮೇಲೆ ನಮ್ಮ bomb disposal squad, dog squad ಅದೆಲ್ಲ ಕರೆಸಿ ನಾವು ಕೂಡ ಎಲ್ಲ ಚೆಕಿಂಗ್ ಮಾಡಿಸಿದ್ದೀವಿ. ಚೆಕಿಂಗ್ ಮಾಡಿಸಿ ಯಾವುದೇ ಆ ಥರದ ಅಂಶಗಳು ಕಂಡು ಬಂದಿಲ್ಲ ಅನ್ನೋದ್ರ ಹಿನ್ನೆಲೆಯಲ್ಲಿ ಕೋರ್ಟ್ ರೆಸ್ಯೂಮ್ ಮಾಡೋದಕ್ಕೆ ಕ್ರಮ ಕೈಗೊಳ್ತಾ ಇದ್ದಾರೆ. ಈ ಥರ ಕರೆ ಮೇಲ್ ಬಂದಿರೋದ್ರ ಹಿನ್ನೆಲೆಯಲ್ಲಿ ಒಂದು ಪ್ರಕರಣ ದಾಖಲು ಮಾಡ್ಕೋತಾ ಇದ್ದೀವಿ. ಯಾರು ಅಂತ ಆದಷ್ಟು ಬೇಗ ಪತ್ತೆ ಮಾಡ್ತೀವಿ.
ಸರ್, ಎಷ್ಟು ಕಡೆಯಿಂದ ಇಟ್ಟಿದ್ದಾರೆ?
ಅಲ್ಲ, ಅವ್ರ ಮೇಲಲ್ಲಿ ಬಹಳಷ್ಟು ಕಡೆ ಇಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಇವಾಗ ನಮಗೆ ಧಾರವಾಡ ಡಿಸ್ಟ್ರಿಕ್ಟ್ ಕೋರ್ಟು ಮತ್ತೆ ಅದೇ ರೀತಿ ಹೈಕೋರ್ಟ್ಗೂ ಕೂಡ ಇದೇ ರೀತಿ ಒಂದು ಮೇಲ್ ಬಂದಿದೆ ಅನ್ನೋದು ತಿಳಿದು ಬಂದಿದೆ. ಅದೇ ರೀತಿ ಶಿವಮೊಗ್ಗ, ರಾಮನಗರ ಅಲ್ಲೆಲ್ಲ ಇದೇ ತರ ಮೇಲ್ಸ್ ಹೋಗಿದೆ ಅಂತಂದು ಪರಿಶೀಲನೆ ಮಾಡ್ತೀವಿ. ಪ್ರಕರಣ ದಾಖಲು ಮಾಡ್ಕೊಂಡು ಯಾರು ಈ ಒಂದು ಕೃತ್ಯ ಮಾಡಿದ್ದಾರೆ ಅನ್ನೋಂಥದ್ದು ಪತ್ತೆ ಮಾಡ್ತೀವಿ.
ಸಂಪೂರ್ಣ ಮಾಹಿತಿ ಸಿಕ್ಕಿಲ್ಲ?
ಇನ್ನೂ ಸಿಕ್ಕಿಲ್ಲ, ತನಿಖೆ ನಡೀತಾ ಇದೆ.